ಇಲ್ಲದ ಗುಂಡಿಲ್ಲದ ಗಾಣಿಗ ಸಂಘವ ಕಟ್ಟೆ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಎಲ್ಲಿವರೆಗೆ ಹೋರಾಟ? ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ. ಗಾಣಿಗ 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 ಗಾಣಿಗ.
ಸರ್, ಇವತ್ತಿನ ಪ್ರತಿಭಟನೆ ಉದ್ದೇಶ ಗಾಣಿಗ ಅಭಿವೃದ್ಧಿ ನಿಗಮವನ್ನು ಅನುಷ್ಠಾನಗೊಳಿಸಬೇಕಂತೇಳಿ. ಈ ಹಿಂದೆ ನಾವು ಗಾಣಿಗ ಅಭಿವೃದ್ಧಿ ನಿಗಮವನ್ನು ರಚನೆ ಮಾಡ್ಬೇಕಂತೇಳಿ ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಮಣಿದಂತ ಬಿಜೆಪಿ ಸರ್ಕಾರ ಹೋರಾಟಕ್ಕೆ ಮಣಿದು ಅಥವಾ ಏನು ಸಮಾಜದ ಕೂಗನ್ನ ಕೇಳಿಸ್ಕೊಂಡಂತ ಬಿಜೆಪಿ ಸರ್ಕಾರ ನಿಗಮ ರಚನೆ ಮಾಡಿ ಆದೇಶ ಮಾಡಿತ್ತು. ಆದೇಶ ಮಾಡಿದ ಸಂದರ್ಭದಲ್ಲಿ ನಾವು ಹೋರಾಟ ಸಮಯದಲ್ಲಿ ಹೇಳಿದ್ವಿ, ಒಂದ್ ವೇಳೆ ನಿಗಮ ಹೋರಾಟ ನೀವು ಯಶಸ್ವಿ ಮಾಡಿದ್ರೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀವಿ, ನಮ್ಮ ಹೋರಾಟವನ್ನ ಏನು ವಿಫಲಗೊಳಿಸುವ ನಿಟ್ಟಿನಲ್ಲಿ ಏನಾದರೂ ನೀವು ನಿಗಮ ಮಂಡಳಿ ಮಾಡದೇ ಇದ್ರೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ವಿ. ಅದರ ಭಾಗವಾಗಿ ನಾವು ನಿಗಮ ಘೋಷಣೆ ಆದ ನಂತರ ಪ್ರತಿ ಜಿಲ್ಲಾ ಹಂತದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಅಭಿನಂದನೆ ಸಲ್ಲಿಸುವಂತ ಕೆಲಸನ ಮಾಡಿದ್ವಿ. ಈ ಅದ್ರ ತದನಂತರ ಬಂದಂತ ಕಾಂಗ್ರೆಸ್ ಸರ್ಕಾರ ಏನು ಭಾರತೀಯ ಜನತಾ ಪಕ್ಷ ಏನು ಗಾಣಿಗರಿಗೆ ಅಭಿವೃದ್ಧಿ ನಿಗಮ ಘೋಷಣೆ ಮಾಡಿದ್ದು, ಕಾಂಗ್ರೆಸ್ ಪಕ್ಷ ಯಾವ ಉದ್ದೇಶಕ್ಕೆ ತಡೆ ಹಿಡಿದ್ರೋ ನಮ್ಗೆ ಗೊತ್ತಿಲ್ಲ. ಈಗ ಈ ತತ್ಪೂರ್ವಕ ಆಗ್ಬೇಕಂತ ಕೆಲಸ ಇರೋದಿಷ್ಟೇ. ಏನು ಈಗಾಗಲೇ ನೋಂದಣಿ ಆಗಿದೆ ನಮ್ಮ ಸಮಾಜದ, ಈಗ ರಚನೆ ಆಗಿದೆ. ಈಗ ಆಲ್ರೆಡಿ ಗೆಜೆಟ್ನಲ್ಲಿ ನೋಂದಣಿ ಆಗಿದೆ. ಗೆಜೆಟ್ನಲ್ಲಿ ಯಾವ ರೀತಿ ನೋಂದಣಿ ಆಗಿದೆ ಅಂದ್ರೆ ಸುಮಾರು 22 ಹಿಂದುಳಿದ ವರ್ಗ ಸಮಾಜದ ಏನು ನಿಗಮಗಳನ್ನು ಮಾಡಿದ್ರು. ಆದ್ರೆ ಆ ನೋಂದಣಿ ಅಂತ ಸಮಾಜದ ನಿಗಮಗಳನ್ನ ಅನುಷ್ಠಾನಕ್ಕೆ ತಂದಿಲ್ಲ. ಯಾವಾಗ ಅವು ಅನುಷ್ಠಾನ ಆಗ್ತಾವಂದ್ರೆ ಪ್ರತ್ಯೇಕವಾಗಿ ಅನುದಾನವನ್ನ ಇಟ್ಟು ಒಂದು ಪ್ರತ್ಯೇಕವಾದಂತ ಕಚೇರಿ ಘೋಷಣೆ ಆದ ನಂತರ ಅದು ಅನುಷ್ಠಾನ ಆಗ್ತದೆ. ಅನುಷ್ಠಾನ ಆದ ನಂತರ ಅದರದೇ ಆದಂತ ಕಾರ್ಯರೂಪಗಳಿರ್ತವೆ, ಏನು ರಾಜ್ಯ ಬಾಡಿ ಪ್ರತಿ ಜಿಲ್ಲಾ ಹಂತದಲ್ಲಿ. ಹಾಗೆ ನಾವು ಕೇಳ್ತಾ ಇರೋದಿಷ್ಟೇ, ಈಗ ಗಾಣಿಗ ಅಭಿವೃದ್ಧಿ ಮಂಡಳಿ ರಚನೆ ಆಗಿದೆ, ಆ ಒಂದು ಮುಗಿದ ಭಾಗ ಅದು. ಈಗ ಅನುಷ್ಠಾನಗೊಳಿಸಿ ಗಾಣಿಗ ಸಮಾಜಕ್ಕೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಸ್ಪಂದನೆ ಕೊಡಬೇಕು. ಈ ಕೂಡಲೇ ಏನು ಬಜೆಟ್ ಇದೆ, ನಾವು ಬರುವ ಈಗ ಭಾಳ ದಿನ ಇಲ್ಲ, ಇನ್ನೊಂದು 10-12 ದಿನದಲ್ಲಿ ಬಜೆಟ್ ಇದೆ. ಆ ಬಜೆಟ್ನಲ್ಲಿ ತಾವು ಗಾಣಿಗ ಅಭಿವೃದ್ಧಿ ನಿಗಮವನ್ನ ಏನು ಅನುಷ್ಠಾನಗೊಳಿಸಿ ಕನಿಷ್ಠ 500 ಕೋಟಿಗಳನ್ನ ಮೀಸಲಿಟ್ಟು ಗಾಣಿಗರಿಗೆ ನ್ಯಾಯ ಒದಗಿಸಿಕೊಡ್ಬೇಕು.
ಗೌಡ ಪಾಟೀಲ್ ಅಂತೇಳಿ ನಮ್ಮ ಹೆಸರು. ಇವತ್ತು ನಮ್ಮ ಗಾಣಿಗ ಸಮಾಜದ ಒಂದು ನಿಗಮ ಮಂಡಳಿಯನ್ನು ಬಿಜೆಪಿ ಸಿಂಧು ಸರ್ಕಾರ, ಬಿಜೆಪಿ ಸರ್ಕಾರ, ಬಸವರಾಜ ಬೊಮ್ಮಾಯಿ ಸರ್ ಸರ್ಕಾರದಲ್ಲಿ ನಮ್ಮ ಒಂದು ಸಮಾಜದ ಒಂದು ನಿಗಮ ಮಂಡಳಿ ಸ್ಥಾಪನೆ ಮಾಡಿದ್ರು. ಬಟ್ ಆದರೆ ಸರ್ಕಾರದಲ್ಲಿ ಈಗ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಅನುಷ್ಠಾನ ಮಾಡ್ತಾ ಇಲ್ಲ. ಮುಂದೆ ನಡೀತಕ್ಕಂಥ ಒಂದು ಗೆಜೆಟ್ನಲ್ಲಿ ಸಿದ್ದರಾಮಯ್ಯ ಸಾಹೇಬ್ರವರು ಈ ನಮ್ಮ ನಿಗಮ ಮಂಡಳಿಯನ್ನು ಅನುಷ್ಠಾನಗೊಳಿಸಿ ಮತ್ತು ನಮ್ಮ ಗಾಣಿಗ ಸಮಾಜಕ್ಕೆ ಒಂದು ಬಲಿಷ್ಠತೆಯನ್ನು ಮಾಡಬೇಕಾಗಿ ಮತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಭಾಳ ಹಿಂದುಳಿದೀವಿ. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಅದಕ್ಕೆ ಈ ಗೆಜೆಟ್ನಲ್ಲಿ 500 ಕೋಟಿ ಬಜೆಟನ್ನು ಇಡಬೇಕಂತ ನಾವು ಕೇಳ್ಕೊಳ್ತೀವಿ.
ಇವತ್ತಿನ ವಿಷಯ, ನಾವು ಎಲ್ಲ ಸಮಾಜನ, ನಮ್ಮ ಗಾಣಿಗ ಸಮಾಜದವರು ಈ ಬೆಂಗಳೂರಿಗೆ ಬರಬೇಕಾದ ಕಾರಣ ಇವತ್ತಿನ ನಮ್ಮ ಅನುದಾನವನ್ನು ಈ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಮ್ಮ ಗಾಣಿಗ ಸಮಾಜಕ್ಕೆ ಅನುದಾನವನ್ನು ಕೊಡಬೇಕಾಗಿತ್ತು. ಆದರೂ ನಾನು ಅವರು ತಡೆ ಹಿಡಿದಾರಂತ. ನಾನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿ ನನ್ನ ಸಮಾಜಕ್ಕೋಸ್ಕರ ನಾನು ಇವತ್ತು ಬೆಂಗಳೂರಿಗೆ ಬಂದಿದ್ದೇನೆ. ನಾನು ಯಡ್ರಾಮಿ ತಾಲೂಕು ಕುಕನೂರ ಗ್ರಾಮದವನು. ಹೀಗಾಗಿ ನಮ್ಮ ಸಮಾಜ ಉದ್ದೇಶ ಸಲುವಾಗಿ, ನಾನು ಹೆಮ್ಮೆಯ ಸಲುವಾಗಿ ನಾನು ಬೆಂಗಳೂರಿಗೆ ಬಂದಿದ್ದೇನೆ. ಸರ್ಕಾರ ಯಾವುದೇ ಇರಲಿ, ಒಂದು ಸಮಾಜಕ್ಕೆ ಅನುದಾನ ಏನು ಕೊಡಬೇಕು ಅದು ಕರೆಕ್ಟಾಗಿ ಕೊಟ್ಟರೆ ಅದು ಎಲ್ಲ ಸಮಾಜದವರು ಮುಂದೆ ಬರತಕ್ಕಂಥ ದಿನಮಾನಗಳಲ್ಲಿ ಅವರು ಎಲ್ಲ ಒಂದು ಅವರು ಸರ್ಕಾರಕ್ಕೆ ಸಪೋರ್ಟ್ ಕೊಡ್ಬೋದು. ಆದ ಕಾರಣ ಅವರು ಈ ಸರ್ಕಾರದಲ್ಲಿ ನಮ್ಗೆ ತಡೆ ಹಿಡಿದ್ರೆ ನಾವು ಮುಂದಿನ ಬರತಕ್ಕಂಥ MP ಎಲೆಕ್ಷನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಇದ್ದು ಕೂಡ ಹೇಳ್ತಾ ಇದ್ದೀನಿ, ಒಂದು ಓಟು ಸಹಿತವಾಗಿ ನಮ್ಮ ಗಾಣಿಗ ಸಮಾಜದವರು ಅವ್ರಿಗೆ ಹಾಕಲ್ಲ. ಯಾಕೆ ಹಾಕಲ್ಲ ಅಂತಂದ್ರೆ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ದಯಮಾಡಿ ಗಾಣಿಗ ಸಮಾಜಕ್ಕೆ ಅನುದಾನ ಕೊಡ್ರಿ, ಮುಂದೆ ನಿಮ್ಮ ಸರ್ಕಾರ ಬರೋ ಚಾನ್ಸ್ನು ಇರ್ತದೆ. ಹೀಗಾಗಿ ನಾವು ಗಾಣಿಗ ಸಮಾಜದಿಂದ ವತಿಯಿಂದ ಹೇಳ್ತಾ ಇದ್ವಿ.